Hi hello, welcome back to Bajarangi Giri vlogs. ಮತ್ತೇನಪ್ಪ ನಮ್ಮ ವ್ಲಾಗಿನ ವಿಶೇಷತೆ ಅಂತಂದರೆ, ನೋಡಿರಿ, ತಿರುಗಿ ಮೊನ್ನೆ ಹಾಕಿದ ವೀಲ್ ಕ್ಯಾಪು ನಮ್ಮ ಅದೃಷ್ಟಕ್ಕೆ ಬಿದ್ದೇ ಹೋಯ್ತು. ಬಿದ್ದ ಮೇಲೆ ತಿರ್ಗಿ ಹಂಗೆ ನಮ್ಮ ಏರಿಯಾದಲ್ಲೇ ಬಿದ್ದಿದ್ರಿಂದ ನಮ್ಮ ಹುಡುಗಂಗೆ ಫೋನ್ ಮಾಡಿ ತರ್ಸ್ಕೊಂಡಿದ್ದಕ್ಕೆ ಸಿಕ್ತು. ಹಲೋ, ನಮಗೆ ಏನಾನ ವ್ಲಾಗ್ ಸ್ಟಾರ್ಟ್ ಮಾಡಿದ್ರೇ ಫೋನ್ಗಳು ಬರೋದು, ಇಲ್ಲಾಂದರೆ ಫೋನ್ಗೇನೇನು ಬರೋಲ್ಲ. ಇತ್ತಾಗೆಲ್ಲ ಹಂಗೆ ಇರ್ತದೆ. ಮತ್ತೇನಪ್ಪ ನಂದು ಸಣ್ಣ ಪುಟ್ಟ ಕೆಲಸ ಅಂದರೆ ಪಿಕಪ್ ಇದೆ. ಇವತ್ತು ನಮಗೆ ಯಾದಗಿರಿ ಹೋಗೋದೈತೆ. ನೋಡಿ, ಇಲ್ಲೆಲ್ಲ ಸಣ್ಣ ಪುಟ್ಟ ಸ್ಕ್ರಾಚಸ್ ಲೈನ್ಗಳು ಬಿದ್ದಿದ್ದಾವಲ್ಲ, ಎಲ್ಲ ರಬ್ಬಿಂಗ್ ತಗೊಬಂದಿದ್ದೀನಿ. ರಬ್ಬಿಂಗ್ ಹಾಕಿ ನೀಟಾಗಿ ಉಜ್ಕೊಂಬಿಡ್ತೀನಿ. ನಮ್ಮ ಹುಡುಗ ಗಾಡಿ ತೊಳ್ಕೊಂತವನೆ. ನೀಟಾಗಿ ಗಾಡಿ ಗಿಡಿ ತೊಳ್ಕೊಂಡು ರಬ್ಬಿಂಗ್ ಹಾಕಿ ಸಣ್ಣ ಪುಟ್ಟ ಸ್ಕ್ರಾಚಸ್ನೆಲ್ಲ ಉಜ್ಜಿ ತಿಕ್ಕಿ ನೀಟಾಗಿ ಮಾಡ್ಕೊಂಬಿಡ್ಬೇಕು. ಇವಾಗ ರಬ್ಬಿಂಗ್ ಯಾವ್ದು ನಾನು ಯೂಸ್ ಮಾಡೋದು ಅಂದರೆ ರಫ್ ರಬ್ಬಿಂಗ್ ಏನೇ ಇದು. ಇದನ್ನ ಹಾಕ್ತೀನಿ, ರಬ್ಬಿಂಗ್ ಕಾಂಪೌಂಡ್. ಇದು ಹಾಕ್ಬಿಟ್ಟು ಲೈಟಾಗಿ ಉಜ್ಕೊಂಡ್ರೆ ಗೆರೆಗಳೆಲ್ಲ ಹೋಗುತ್ತೆ. ತೋರಿಸ್ತೀನಿ ರೀ, ಯಾವ್ದಾರ ಒಂದು ಒಳ್ಳೆ ದೊಡ್ಡ ಗೆರೆ ಐತೆ ಆ ಕಡೆ, ತೋರಿಸ್ತೀನಿ ಹಂಗೆ ಅಂತಂದ್ಬಿಟ್ಟು. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣಿಸುತ್ತೆ ಬ್ಲಾಕ್ ಗೆರೆ, ಇಲ್ಲೊಂದು, ಆಮೇಲೆ ಇಲ್ಲಿ ಇದು ಹೊರಟೋಯ್ತು. ಇದಿಲ್ಲ, ಇದು ನೋಡಿ ಈ ಗೆರೆ ಇಲ್ಲಿ ಕಾಣುತ್ತಲ್ಲ, ಈ ಗೆರೆ. ಆಮೇಲೆ ಇಲ್ಲೊಂದು ಗೆರೆ ಇದೆ. ಇದು ಸಿಂಪಲಾಗಿ ಹಂಗೆ ಹಾಕಿ ರಬ್ಬಿಂಗಲ್ಲಿ ಹಿಂಗೆ ಉಜ್ಕೊಂಬಿಟ್ರೆ ಹೊರ್ಟೋಗುತ್ತೆ ನೀಟಾಗಿ. ನೋಡಿ, ಇಲ್ಲ, ಇಲ್ಲೊಂದೈತೆ ರಬ್ಬಿಂಗ್ ಇಲ್ಲ. ಹ್ಞೂ ರಬ್ಬಿಂಗ್ ಹಾಕಿ ತಿಕ್ಕೊಂಡ್ರೆ ಹೋಗುತ್ತೆ. ನೋಡಿ, ಇಲ್ಲೊಂದು ಗೆರೆ. ಹೋಯ್ತಾನೆ ಇಲ್ಲ ಇದು, ಎಷ್ಟು ತಿಕ್ಕಿದ್ರು. ಚೂರು ರಬ್ಬಿಂಗ್ ಎತ್ಕೊಬಿಟ್ಟು ಹಿಂಗೆ ಹಾಕಿ ತಿಕ್ಬಿಟ್ರೆ ಹೋಗುತ್ತೆ. ಹ್ಞೂ ಇಷ್ಟೇ. ನಾನೇ ಕಾಣಿಸ್ಬೋದು ಒಳಗಡೆಯಿಂದ. ನೋಡ್ರಿ, ಕಾಣಿಸ್ತಾ ಇಲ್ಲ. ಇಲ್ಲೆಲ್ಲ ಹಾಕೊಂಡಿದ್ದೀನಿ. ಫುಲ್ ಬಾಡಿಗೆ ಹಾಕ್ಬೇಕು ಅಂದರೆ ಇದಕ್ಕೆ ಮಿಷಿನೇ ಬೇಕು. ಕೈಯಲ್ಲೆಲ್ಲ ತಿಕ್ಕಿ ಹಾಕ್ತೇವೆ ಅನ್ನೋದೆಲ್ಲ ಸಿಕ್ಕಾಪಟ್ಟೆ ಕಷ್ಟ.
ಕೈಯಲ್ಲಿ ಹಾಕೋ ಪ್ರೋಗ್ರಾಮು ಮಡಿಕೊಳ್ಳೋಕ್ಕೆ ಹೋಗ್ಬೇಡ್ರಿ ಬಸ್ಸಲ್ಲಿ. ಏನು ಕಾರ್ ಗೀರಾದ್ರೂ ಒಂದು ಪಕ್ಷ ಹಾಕ್ಬೋದು, ಬಸ್ಗೆಲ್ಲ ಹಾಕೋದು ಸುಳ್ಳು, ಕೈಯೆಲ್ಲ ಬಿದ್ದೋಗ್ಬಿಡುತ್ತೆ. ನೋಡಿ ಇದು ಹೋಯ್ತಾನೆ ಇಲ್ಲ, ಆದರೂ ಬಿಡಲ್ಲ, ಹೋಗ್ಸೇ ಹೋಗಿಸ್ತೀನಿ ಹತ್ರ. ಹ್ಞೂ ಹೋಯ್ತು. ಇಲ್ಲೆಲ್ಲ ಹಾಕಿದ್ದೀನಿ. ಇವೆಲ್ಲ ಏನಂದರೆ ರೆಸಾರ್ಟ್ ಒಳಗೆ ಹೋಯ್ತೀವಲ್ಲ, ರೆಸಾರ್ಟ್ ಒಳಗೆ ಹೋಗ್ಬೇಕಾದ್ರೆ ಬೀಳುತ್ತಲ್ಲ ಆ ಗೆರೆಗಳು, ಆ ಗೆರೆಗಳು ಇವು. ಎಲ್ಲ ಕಡೆ ಜನ ಐತೆ. ಮಾಡ್ತೀನಿ ಮುಂದಿನ ವಿಡಿಯೋ. ಹೇಳಪ್ಪ. ನಮ್ಮ ಅದೃಷ್ಟಕ್ಕೆ ಸುಂಕದಕಟ್ಟೆ ಇದಕ್ಕೆ ಬರೋದಕ್ಕೆ ಒನ್ ಅವರ್ ಆಯಿತು ಟೈಮು. ಮಧ್ಯಾಹ್ನ ಟೈಮಲ್ಲೂ ಈ ರೇಂಜಿಗೆ ಜಾಮ್ ಆಗುತ್ತೆ ಅಂತ ಇವಾಗ ಗೊತ್ತಾಗಿದ್ದು. ನನ್ನ ಲೆಕ್ಕಾಚಾರಕ್ಕೆ ಮಧ್ಯಾಹ್ನ ಟೈಮ್ ಫುಲ್ಲು ಫ್ರೀ ಇರುತ್ತೆ, ಆ ಥರ ಲೆಕ್ಕ ಮಾಡ್ಕೊಂಡೆ. ನೋಡಿದ್ರೆ ಇಲ್ಲಿ ನೋಡ್ರಿ ಇಷ್ಟೊಂದು ರಶ್ ಐತೆ. ಇನ್ನು ಒಂದು ನಾಲ್ಕೈದು ಕಿಲೋಮೀಟ್ರ್ ಹೋಗ್ಬೇಕು ಪಿಕಪ್ ಪಾಯಿಂಟ್ಗೆ. ಅಲ್ಲಿಂದ ಬಿಟ್ವಿ. ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿತ್ತು, ಗಾಡಿ ಎಲ್ಲ ಮಾಡಿಸ್ಕೊಂಡು ಮುಗಿಸ್ಕೊಂಡು ಇವಾಗ ಇಲ್ಲಿದ್ದೀನಿ ಈಗ ಸದ್ಯಕ್ಕೆ. ನೋಡ್ರಿ ಎಷ್ಟು ಜಾಮ್ ಆಗುತ್ತೆ. ಸಿಗ್ನಲ್ ಯೆಲ್ಲೋ ಕಲರ್ ಬಿದ್ದೈತೆ, ಆದ್ರೆ ಮೂವಿಂಗ್ ಆಗಿಲ್ಲ. ಗ್ರೀನ್ ಕಲರ್ ಬಿದ್ದಾಗ ತಾನೇ ಹೋಗ್ಬೇಕು. ನೋಡ್ರಿ ಇಲ್ಲಿ ಯೆಲ್ಲೋ ಕಲರ್ ಬಿದ್ದಾಗೆ ಹೋಗೋ ಥರ ಕೊಟ್ಬಿಟ್ಟವನೆ ಇವನು. ಅಲ್ಲಿಂದ ನನ್ಗೆ ಹಿಂಸೆ ಕೊಡ್ತಾನ ನೋಡೋಣ. ಅಜ್ಜಿ ಓಡು ಓಡಜ್ಜಿ, ಅಜ್ಜಿ ಓಡಿದ್ರು. ಇವ್ರು ಯಾರು ಅಜ್ಜಿ ನೋಡಿ, ಜಾಲಹಳ್ಳಿ ಕ್ರಾಸಲ್ಲಿ. ಇನ್ನೇನೋ ಒಂದು ನಾಲ್ಕೈದು ಕಿಲೋಮೀಟ್ರ್ ಹೋಗ್ಬೇಕು. ಸರ್ವಿಸ್ ರೋಡಲ್ಲ ಹೋಗ್ಬಿಟ್ಟಿದ್ರೆ ಚೆನ್ನಾಗಿರೋದೇನಪ್ಪ. ನೋಡಿ ಈ ರೇಂಜಿಗೆ ಇಲ್ಲೆಲ್ಲ ಎಲ್ಲೂ ಜಾಮ್ ಇರಂಗೈತೆ ಸಿಗ್ನಲ್. ಸಿಗ್ನಲ್ ಬಿಟ್ಟೈತೆ, ಆದ್ರೂ ಒಂದು ಸಿಗ್ನಲ್ ನಿಂತ್ಕೊಂಡೇ ನಿಂತ್ಕೋತೀನಿ, ನೋಡೋಣ. ಓಹೋ, ಅಲ್ಲಿ ಇಲ್ಲಿವರೆಗೂ ಜಾಮ್ ಇದೆ. ಹೋಗ್ತೀನಾ ಹೋಗಲ್ವಾ, ಹೋಗ್ತೀನಾ ಹೋಗಲ್ವಾ ಅದೇ. ಇವಾಗ ಎಕ್ಸಬ್ರೇಷನ್ ಸಿಗ್ನಲ್ ದಾಟೋವರೆಗೂ ಸ್ಪೀಡಾಗಿ ಹೋಗ್ತಾರೆ, ಸಿಗ್ನಲ್ ದಾಟ್ತಾ ಇದ್ದಂಗೆ ಫುಲ್ ಸ್ಲೋ ಆಗ್ಬಿಟ್ಟಿರ್ತಾರೆ. ಯಾಕೋ ಬಿಡು, ನಾನು ಪಾಸ್ ಆದ್ನಲ್ಲ, ಇನ್ನೇನು ನಾನು ಏನು ಹಾಕಬೇಕು, ಈ ತಗಡ ಹೆಂಗಾರ ಸಾಯ್ಲಿ ಅನ್ನೋ ಫೀಲು. ಈಗ ನಮಗೂ ಹಂಗೆ ಬರೋದು, ಎಲ್ಲ ಕಲರ್ ಬಿದ್ದೈತೆ, ಆದರೂ ಬಟ್ ಫೋಟೋ ಗಿಟೋ ಹರ್ಕೊಂಬಿಟ್ಟಿಯೋಣ ಆಮೇಲೆ. ಇಲ್ಲೊಂದು.
ಊಟ ಮಾಡಿರ್ಲಿಲ್ಲ, ಊಟಕ್ಕೆ ಅಂತ ನಿಲ್ಲಿಸ್ದು. ಒಳ್ಳೆ ಬಿಸಿ ಬಿಸಿ ಚಪಾತಿ ಇನ್ನೂ ಹೊಗೆ ಆಡ್ತಾನೆ ಇದೆ. ಯಾಕೆ ಹೇಳ್ತಾರಲ್ಲ ಕೋಲಾರದವರು, ಬಿಸಿ ಬಿಸಿ ಇರ್ಬೇಕು ನಮಗೆ ಊಟಗಳು ಮಾಡ್ಬೇಕಾದ್ರೆ ಅಂತ. ಹಂಗೆ ನಮ್ಗೆ ಬಿಸಿ ಬಿಸಿ ಕೊಟ್ಟವ್ರೆ ಆಂಟಿ. ರೋಡಲ್ಲಿ ಹಾಕಿದ್ವಿ ಗಾಡಿ. ಅಣ್ಣ ಬಂದ ಕರ್ಕೊಂಡು ಹೋಗಕ್ಕೆ ನಮ್ಮನ್ನ. ಹಾಂ, ವಾನು ವಾನ ರಾಜಣ್ಣ ಹೇಳಿದ್ರಾ? ಹ್ಞೂ, ಓಕೆ. ಬಂದರು ನಮ್ಮನ್ನ ಕರ್ಕೊಂಡು ಹೋಗಕ್ಕೆ. ಹುಡುಗರು ಏನೋ ಖೋಖೋನೋ ಕಬಡ್ಡಿನೋ ಆಡ್ತಾರೆ ನೋಡ್ರಿ. ಖೋಖೋ ಈ ಥರ ಆಡ್ತಾರೆ ಅಂತ ಇಲ್ಲೂ ಒಂದು ಸ್ವಲ್ಪ ನೋಡ್ಕೊಂಬತ್ತು. ಡೈ ಬೀಳೋದು ಕಲಿತಾರದು. ಸಾರಿ ಸಾರಿ, ಖೋಖೋ ಆಡೋದಲ್ಲ ಇದು, ಡೈ ಹೊಡಿಯೋದು. ನೋಡಿ ಅವ್ನು ಬಿದ್ದ ಹಂಗೆ. ಇವನ್ ಬೀಳ್ತಾನೆ ಇವಾಗ. ಹೊಡೆ ಹೊಡೆಯೋ, ಜೋರಾಗಿ ಬೀಳ್ರಲ್ಲಿ. ಹಾ, ಹಂಗ್ ಬೀಳೋ. ಇನ್ನೊಬ್ಬ ಬೀಳೋ, ಬೇಗ ಬೇಗ. ಏ ನೀವಿಬ್ರೇ ಮೂರು ಜನ ಏನ್ ಮಾಡ್ತೀರೋ? ನಾಲ್ಕು ಜನ ಕೋ ಕೊಟ್ಬಿಟ್ಟು ಬೀಳ್ರೋ. ಹಾ, ಹೈಟಾಗಂತ ಎಗ್ರೋ ಲೇ, ಹೈಟಾಗಿ ಎಗ್ರ ಅಪ್ಪಿ. ನೋಡ್ರಿ ಕೊ ಖೋಖೋ ಹೆಂಗಾಡ್ತಾರೆ ಎಲ್ಲ ಇವರೆಲ್ಲ ಉತ್ತರ ಕರ್ನಾಟಕ ಹುಡುಗರು. ಅಪ್ಪಿ ಯಾವ ಊರ್ಲೆ? ಹಾ, ಬಸವನಹಳ್ಳಿ. ಸ್ವಂತ ಯಾದಗಿರಿನಾ? ನಮ್ದು ಯಾದಗಿರಿಲೇ. ಸೇಡಮ್ ಗೊತ್ತಾ? ಹಾ, ಅಲ್ಲೇ. ಯಾವಾಗ ನಿಮ್ದು ಇರೋದು ಮ್ಯಾಚು? ಗೆದ್ರ? ಮಿಕ್ಕಿದೆಲ್ಲ ಗೆದ್ರ? ಸೆಮಿಫೈನಲ್ ಗೆದ್ಕೊಂಬಂದರೆ ಪ್ರೈಸ್ ಸಿಗುತ್ತಂತೆ. ಇವಾಗ ಇವೆಲ್ಲ ಹಾಕೊಂಡಿದೀವಿ, ಹಾಕೊಂಡು ಪಿಕಪ್ ಪಾಯಿಂಟಲ್ಲಿದ್ದೀವಿ. ಒಳಗಡೆ ಕಾಣುತ್ತೆ, ಇನ್ನು ಸ್ವಲ್ಪ ಟಿಂಟ್ ಹೊಡ್ಸ್ಬೇಕಾಯ್ತು. ಟಿಂಟ್ ಹೊಡ್ಸಿದ್ವಿ ಫ್ರಂಟ್ ಗ್ಲಾಸ್ಗೆ, ಆದರೂ ಒಳಗಡೆ ಕಾಣಿಸ್ತೈತೆ ಫಿಫ್ಟಿ ಪರ್ಸೆಂಟು. ಇನ್ನೊಂದು ಟೆನ್ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಹಾಕ್ಸಿದ್ರೆ ಕಾಣಿಸ್ತಿರ್ಲಿಲ್ಲ. ಸದ್ಯಕ್ಕೆ ಓಕೆ, ಇವಾಗ ಒಂದು ಲೆಕ್ಕಾಚಾರಕ್ಕೆ ಐತೆ. ಆಮೇಲೆ ತರ್ಟಿ ಪರ್ಸೆಂಟ್ ಹಾಕ್ಸ್ಕೊಂಡು ರೋಡ್ ಕಾಣಿಸಿಲ್ಲ ಅಂದರೆ ಹಿಂಸೆ. ಹೂವು ಹಾಕ್ಕೊಂಡು ಪೂಜೆ ಗೀಜೆ ಮಾಡಿಕೊಂಡು ಹೊರಟಿದ್ವಿ. ಲಗೇಜ್ ಗಿಗೇಜ್ ತುಂಬ್ತಾರೆ. ಆಗ ಅಲ್ಲಿರೋ ಒಂದೊಂದು ಹುಡುಗ ಸಬ್ಸ್ಕ್ರೈಬರ್ ನಮಗೆ. ಒಂದು ಟ್ರಿಪ್ಪಲ್ಲಿ ಒಬ್ರು ಇಬ್ರು ಸಬ್ಸ್ಕ್ರೈಬರ್ ಸಿಗ್ತಾರೆ. ಇದು ಪಿಕಪ್ ಬಂದು ದೊಡ್ಡ ಬಿದಿರು ಕಲ್ಲು, ಮಾರಣ್ಣ ಲೇಔಟ್ ಅಲ್ಲಿದ್ದೀವಿ.
ಬಂಕಲ್ಲಿ ಡೀಸೆಲ್ ಹಾಕ್ಸೋಣ ಅಂದ್ಬಿಟ್ಟು ಬಂಕಿಗೆ ಬಂದು ನಿಂತ್ಕೊಂಡಿದ್ವಿ. ಬಂಕ್ ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ಮೈಲಾಪುರ ಅಂತ ಹುಬ್ಳಿ, ಅದು ಯಾದಗಿರಿ ಹತ್ರ ಮೈಲಾಪುರ, ಅಲ್ಲಿಗೆ ಹೋಗ್ಬೇಕು. ಡೀಸೆಲ್ ಹಾಕ್ಸಿದ್ವಿ, ಹಾಕ್ಸ್ಕೊಳ್ತಾ ಇದೀನಿ ಸದ್ಯಕ್ಕೆ. ಹಾಕ್ಸ್ಕೊಂಡು ಹೊರಡಬೇಕು. ನಮ್ದೊಂದು ಮ್ಯಾಟ್ ಬೇರೆ ಕಿತ್ತೋಗ್ಬಿಟ್ಟೈತೆ. ಒಂದೇ ಒಂದು ವೈಟ್ ಐತೆ, ಇನ್ನೊಂದು ಬ್ಲಾಕ್ ಐತೆ. ಒಂದು ಮ್ಯಾಟ್ ಕಿತ್ತೋಗ್ಬಿಟ್ಟೈತೆ. ನಮಸ್ಕಾರ ಸ್ನೇಹಿತರೆ, ಅಲ್ಲಿಂದ ಬಿಟ್ವಿ, ಬಿಟ್ಟು ಹೊರಟಿದ್ದೀವಿ. ಇವಾಗ ಹತ್ತತ್ರ ಸುಮಾರು ಬಂದ್ಬಿಟ್ಟಿದ್ದೀನಿ. ಅಲ್ಲಿ ಡೀಸೆಲ್ ಹಾಕ್ಸ್ಕೊಂಡ್ಮೇಲೆ ಶಿರಾ ದಾಟಿ ಇನ್ನೇನು ಹತ್ತತ್ರ ಹಿರಿಯೂರು ಬಂದಿರ್ಬೇಕು ಮೋಸ್ಟ್ಲಿ. ನಾನು ಇನ್ನೊಂದು ಸ್ವಲ್ಪ ದೂರ ಆಯ್ತು ಹಿರಿಯೂರು. ಇದೆಲ್ಲ ವೀಡಿಯೋ ಮಾಡಿಲ್ಲ. ಇವಾಗ ಹೋಗ್ತಾ ಇದ್ದೀನಿ. ಇಲ್ಲಿ ಎಲ್ಲಿ ಶಿರಾಯಿಂದ ಹದಿನೈದು ಕಿಲೋಮೀಟ್ರ್ ಬಂದಿದ್ದೀನಿ. ನಾ ಹಿರಿಯೂರು ರೈಟ್ ತಗೊಂಡು ಚಳ್ಳಕೆರೆ, ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು ಆ ರೂಟಲ್ಲಿ ಹೋಗ್ಬೇಕು. ನಾವು ಹೋಗೋ ಹೊತ್ತಿಗೆ ಮೋಸ್ಟ್ಲಿ ಬೆಳಗಿನ ಜಾವ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವಾಗ ಊಟಕ್ಕೆ ಬೇರೆ ಹಾಕ್ಬೇಕಂತೆ. ಎಲ್ಲ ಡ್ರಮ್ ತುಂಬ್ಕೊಂಬತ್ತವ್ರೆ. ಇದ್ರದ್ದು ಡ್ರಮ್ಮು ಮತ್ತು ಇದೆಲ್ಲ ಚಪಾತಿ, ಜೋಳದ ರೊಟ್ಟಿ ಊಟ ಇವತ್ತು ನಮ್ಮದು ಸ್ಪೆಷಲ್. ಓಕೆ ಸ್ನೇಹಿತರೆ, ಬನ್ನಿ, ಜೋಳದ ರೊಟ್ಟಿ ಖಡಕ್ ರೊಟ್ಟಿ ಹೆಂಗಿರುತ್ತೆ ತೋರಿಸ್ತೀನಿ. ಹಾಂ
ರೊಟ್ಟಿ ಗಿಟ್ಟಿದ್ರೆ ರೊಟ್ಟಿ ಆದ್ರೆ ಏನೋ ಇಲ್ಲಲ್ಲ.
ಹೌದು, ರೊಟ್ಟಿ ಜೋಳಿಗೆ, ಜೋಳದ ರೊಟ್ಟಿ ಊಟ, ಮೊಸರನ್ನ. ಹಾಂ ಕೊಡೋಣ ಕೊಡೋಣ. ಜೋಳದ ರೊಟ್ಟಿ ನೀವು? ಹಾಂ, ಮೆತ್ತನೇ ಕೊಟ್ಬಿಡ್ರಿ ಅವು ಕಡೆ ಕಾಲ ಕೈಯಲ್ಲಿ. ಖಡಕ್ ರೊಟ್ಟಿ ಇವು, ಖಡಕ್ ರೊಟ್ಟಿ ಅಲ್ವಾ ಇವು? ಖಡಕ್ ರೊಟ್ಟಿ, ಖಡಕ್ ರೊಟ್ಟಿ ಅಗಿಯಕ್ಕಾಗಲ್ಲ ಅದಕ್ಕೆ. ಹಾಂ ಹಾಂ ಚಪಾತಿ ತಗೊಂತೀನಿ.
ಕೊಡ್ತಾರಂತೆ ಒಂದು
ಸಂಘ
ರೊಟ್ಟಿ ಕೊಡ, ಚಪಾತಿ ದಿನ ತಿಂತಾರ ಅವ್ರು.
ಹ್ಞೂ
ಏನ್ ಬರ್ತಾರ?
ಹಾಂ ನೋಡಿ, ಉತ್ತರ ಕರ್ನಾಟಕದ ಊಟ, ಖಡಕ್ ರೊಟ್ಟಿ ಹೆಂಗ್ ತುಂಬಿಕೊಟ್ಟಾರೆ.
ಖಡಕ್ ರೊಟ್ಟಿ ತಿಂತೀರಾ ನೀವು?
ತಿನ್ರಿ ತಿನ್ರಿ ಅಣ್ಣಾರ ಅಂತ. ನಮ್ಮ ಉತ್ತರ ಕರ್ನಾಟಕ ಮಂದಿ ಊಟ ತಿನ್ನೋದು ಮಸ್ತ್ ಐತ್ರಿ.
ನಮ್ಮಲ್ಲಿ ಹಿಂಗೆ ಊಟ ಮಾಡೈತೆ ಪಾಪ, ಮೂ ಇಪ್ಪತ್ತೈದು ಸಾವಿರ ರೂಪಾಯಿಂದ ಊಟ ಮಾಡೈತೆ. ಎಣ್ಣೆ ತಂದ್ರ ಹಾಕ್ರಿ ಹಾಕ್ರಿ. ನೋಡಿ ಹಿಂಗಿದೆ ರೊಟ್ಟಿ, ಜೋಳದ ರೊಟ್ಟಿ, ಇದು ಖಡಕ್ ರೊಟ್ಟಿ, ಇದು ರೊಟ್ಟಿ, ಚಟ್ನಿ ಪುಡಿ, ಪಲ್ಯ, ಮೊಸರನ್ನ, ಇಷ್ಟನ್ನು ಹೊಡೆದು ಬಿಡೋದೆ. ಓಕೆ ಸ್ನೇಹಿತರೆ, ನೀವು ಜೋಳದ ರೊಟ್ಟಿ ಟ್ರೈ ಮಾಡಿ ಈ ಕಡೆಗೆ ಬಂದಾಗ. ಅಲ್ಲೂ ಬೆಂಗಳೂರಲ್ಲೂ ಸುಮಾರು ಕಡೆ ಹೋಟ್ಲುಗಳು ಓಪನ್ ಆಗಿದೆ, ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಅಲ್ಲಿ ಇನ್ನೂ ಬಿಸಿ ಬಿಸಿ ಪಲ್ಯ ಅವೆಲ್ಲ. ಇವಾಗ ಬಳ್ಳಾರಿ ಎಂಟ್ರಿ ಆಗಿದ್ದೀವಿ. ಬಳ್ಳಾರಿಗೆ ಬಂದು ಸುಮಾರು ದಿನ ಆಗಿತ್ತು. ನಾನು ಬಳ್ಳಾರಿ ಗೂಡ್ಸ್ ಕಡೆ ಇದ್ದಾಗ ಬರ್ತಾ ಇದ್ದೆ ಜಾಸ್ತಿ. ಆಮೇಲೆ ಟಿ ಟಿಲಿ ಒಂದೆರಡು ಸತಿ ಯಾದಗಿರಿ ಹೋಗಿದ್ದೆ. ಯಾದಗಿರಿ ಅಂತೀನಿ, ಬೀದರ್. ಬೀದರ್ ಹೋಗ್ಬೇಕಾದ್ರೆ ಈ ರೂಟಲ್ಲಿ ಬರ್ತಾ ಇದ್ದೆ. ಸುಮಾರು ಹತ್ತತ್ರ ವರ್ಷಗಳೇ ಕಳೆದೈತೆ ಈ ರೂಟಲ್ಲಿ ಬಂದು. ಇಲ್ಲೇ ಒಂದು ಎರಡೆಲ್ಲ ಗಾಡಿಗಳು ಹಾಕೊಂಡು, ಕ್ಯಾಂಟರ್ ಗಾಡಿಗಳು ಲೋಡ್ ಇಲ್ದಾಗೆಲ್ಲ ನಿಲ್ಸ್ಕೊಂಡು ನಿಲ್ಸ್ಕೊಂಡೆಲ್ಲ ಲೋಡಿಂಗ್ ಟೈಮಲ್ಲೆಲ್ಲ ವೆಯ್ಟ್ ಮಾಡಿದ್ದೀವಿ. ಇಲ್ಲಿಂದ ಹೊಸಪೇಟೆಗೆ ಹೋಗಿದ್ದೀವಿ. ಹೊಸಪೇಟೆಗೆ ಹೋಗಿ ಅಕ್ಕಿ ತುಂಬಿಕೊಂಡು ಗಂಗಾವತಿಲಿ ಅದು ಇದೆ. ಬಳ್ಳಾರಿ ಎಂಟ್ರಿ ಆಗಿದ್ದೀವಿ. ನಮ್ಮ ವಿವೇಕ್ ಕುಮಾರ್ ವಿಕ್ಕಿ ಅವರು ಯಾವಾಗಲೂ ಇಲ್ಲಿ ಬರೋರು ಸಿರುಗುಪ್ಪ ರೂಟಲ್ಲಿ. ಅವಾಗ ಒಂದು ಎರಡು ಮೂರು ಸತಿ ಇದೇ ರೂಟಲ್ಲಿ ಸಿಕ್ಕಿದ್ದು. ಇವಾಗ ಅವ್ನು ಸ್ಲೀಪರ್ ಓಡಿಸ್ತಾರಲ್ಲ, ಹಂಗಾಗಿ ಬರಲ್ಲ ಜಾಸ್ತಿ. ಬಳ್ಳಾರಿ ಈ ಟೈಮಲ್ಲಿ ಬಂದಿದ್ದಕ್ಕೆ ಬಚಾವ್ ಹೋಗಿಲ್ಲ ಅಂದರೆ ಏನು ಸೆಕೆ ಅಕ್ಕ ಉರಿ ಹಿಂಸೆ. ಇನ್ನು ಮತ್ತೆ ಬಿಸಿಲು ಎಲ್ಲ ಸ್ಟಾರ್ಟ್ ಆಗ್ಬಿಡ್ತದೆ, ಗೊತ್ತಲ್ಲ ನಿಮಗೇನು. ಹೋದ್ ಸತಿನೇ ಬರಗಾಲ, ನೀರಿರಲಿಲ್ಲ. ಈ ಸಲ ಹೆಂಗಾಗುತ್ತೋ ಏನು ಕತೆನೋ ನೋಡಬೇಕು. ಈ ಕಡೆ ಚಳಿನೂ ಹೊಡಿತೈತೆ, ಈ ಕಡೆ ಬಿಸಿಲು ಹೊಡಿತೈತೆ. ಈಗಾಗಲೇ ಸ್ಟಾರ್ಟ್ ಆಗೈತೆ. ಯಾರು ಕುಡಿಬೇಕಣ್ಣ ಟೀ ಈಗ? ನಮಗೆ ಅರ್ಜೆಂಟ್ ಇಲ್ಲ ಬಾಣ, ಟೀ ಕುಡ್ಕೊಂಡು ಕುಡ್ಕೊಂಡು ಲೇಟ್ ಆಗಲ್ಲ ಮತ್ತೆ. ಅಲ್ಲೆಲ್ಲಾರು ಹಾಕೊಂಡ್ ಬರ್ರಿ ಸಿಟಿ. ಹಾ, ಟೀ ಕುಡಿಬೇಕಂದ್ರೆ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗ್ಬಿಟ್ರೆ ನಿದ್ದೆ ಬಂದ್ಬಿಡುತ್ತೆ. ಅದರಿಂದ ಅಷ್ಟೇ ನಿಲ್ಸಕ್ ಹೋಗಲ್ಲ, ಇಲ್ಲಾಂದ್ರೆ ನಿಲ್ಸ್ಕೊಂಡು ಹೋಗ್ಬೋದು. ಈಗ ಟೈಮು ಮೂರು ಗಂಟೆ. ಮೂರು ಗಂಟೆಗೆ ರಾಯಚೂರು ಎಂಟ್ರಿ ಆಗಿದ್ದೀವಿ. ರಾಯಚೂರಲ್ಲಿದ್ದೀವಿ ಇವಾಗ. ಮೂರು ಗಂಟೆ ಟೈಮು ಇವಾಗ. ಆಲ್ರೆಡಿ ಎಲ್ಲ ಎದ್ದು ಕುತ್ಕೊಂಡ್ಬಿಟ್ಟವ್ರೆ. ಬಿಸಿಲು ಚಳಿಗೆ ಕಾಲು ಇಕ್ಕಕ್ಕಾಯ್ತಲ್ಲ, ಆ ರೇಂಜಿಗೆ ಚಳಿ ಹೊಡಿತೈತೆ ಕಾಲು.
ಯಾಕೆಂದರೆ ಫ್ರಂಟಲ್ಲಿ ಗಾಳಿ ಜಾಸ್ತಿ ಬರೋದ್ರಿಂದ ಫುಲ್ಲು ಕೋಲ್ಡ್ ಹೊಡಿತೈತೆ. ಸಾಕ್ಸ್ ಗೀಕ್ಸ್ ಮಡಿಕೊಂಡ್ಬಿಡ್ಬೇಕು ಗಾಡಿ, ಬೆಟರ್ ಆಗಿರುತ್ತೆ. ಇಲ್ಲಿ ಗಾಡಿ ಓಡಿಸ್ಬೇಕಾದ್ರೆ ನಿಧಾನ. ನಿದ್ದೆ ಏನು ಬರ್ತಾ ಇಲ್ಲ, ಮೂರು ಗಂಟೆ ಆಗೈತೆ, ನಿದ್ದೆ ಏನು ಬರ್ತಾ ಇಲ್ಲ. ಆದರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಇನ್ನೇನು ಹತ್ತತ್ರ ಇದ್ದರೆ ನಮಗೊಂದು ಇನ್ನೂರು ಕಿಲೋಮೀಟ್ರ್ ಇರ್ಬೇಕು ಅನ್ಕೋತೀನಿ. ಇನ್ನೂರು ನೂರ ಎಪ್ಪತ್ತಿರುತ್ತೆ ಮೋಸ್ಟ್ಲಿ. ಇನ್ನೇನು ಆರು ಗಂಟೆಗೆಲ್ಲ ರೀಚ್ ಆಯ್ತೀವಿ. ನೋಡೋಣ, ಇನ್ನೂರಂತೂ ಇಲ್ಲ, ಇನ್ನೇನಿದ್ರೆ ಕಮ್ಮಿ ನೂರೈವತ್ತರ ಒಳಗಡೆ ಇರ್ಬೇಕು ಮೋಸ್ಟ್ಲಿ ಕಿಲೋಮೀಟ್ರ್. ಓಕೆ ಸ್ನೇಹಿತರೆ, ರಾಯಚೂರು ಮುಗಿಸ್ಕೊಂಡು ಇದೆ ನೋಡಿ, ರಾಯಚೂರು ರಾಯಚೂರು ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಬಂದಿದ್ದೀವಿ ಬೆಳಿಗ್ಗೆ ಮೈಲಾರಲಿಂಗ. ಇದು ಮೈಲಾರ ಯಾದಗಿರಿ ಹತ್ರ ಇರೋದು. ಯಾದಗಿರಿಯಿಂದ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಹಿಂದೆಗಡೆ ಐತೆ ಮೈಲಾರ. ಈ ದೇವಸ್ಥಾನಕ್ಕೆ ಬಂದಿದ್ದೀವಿ ಇವಾಗ. ಎಲ್ಲರೂ ದರ್ಶನಕ್ಕೆ ಹೋದರು. ಸದ್ಯಕ್ಕೆ ಆರು ಮುಕ್ಕಾಲಾಗಿದೆ ಇವಾಗ ಬಂದು ಗಾಡಿ ನಿಲ್ಲಿಸ್ತಾ. ಓಕೆ ಸ್ನೇಹಿತರೆ, ಬೆಳಿಗ್ಗೆ ನೋಡೋಣ. ಇವಾಗ ಆರು ಮುಕ್ಕಾಲು ಏಳು ಗಂಟೆ ಆದರೂ ಬೆಳಕೆ ಆಗಿಲ್ಲ ಇಲ್ಲೆಲ್ಲ, ಇನ್ನೂ ಕತ್ಲು ಕತ್ಲೈತೆ. ಸದ್ಯಕ್ಕೆ ಮಲ್ಕೊತೀನಿ, ಎದ್ಮೇಲೆ ಮುಂದಿನ ವಿಡಿಯೋ ನೋಡೋಣ. ಈ ಊರಿನವ್ರು ಯಾರು ಇದ್ದರೆ ಒಂದು ಕಮೆಂಟ್ ಹಾಕಿ, ಈ ಊರು ಅಕ್ಕಪಕ್ಕ ನಿಮ್ಗೆ ಗೊತ್ತಿರೋ ಅಂಥವ್ರು.
ನಾವು ಇಲ್ಲಿಂದ ಹೊರಟಾಗ ಸುಮಾರು ಒಂದು ಐದೂವರೆ ಆಗಿತ್ತು. ಎಲ್ಲ ದರ್ಶನ ಇಷ್ಟ ಎಲ್ಲ ಮಾಡ್ಕೊಂಬಂದರು. ಮಾಡ್ಕೊಂಬಂದಾದ್ಮೇಲೆ ಇವ್ರು ಅಡುಗೆ ಏನೋ ಮಾಡ್ಕೊಂಡಿದ್ರು, ಬಟ್ ನಾನು ಊಟಕ್ಕೆ ಹೋಗಿಲ್ಲ, ಯಾಕೆ ನಿದ್ದೆ ಇರಲಿಲ್ವಲ್ಲ, ಹಾಗಾಗಿ ಮಲಗ್ಬಿಟ್ಟಿದ್ದೆ. ಇಲ್ಲಿಂದ ಮುಗಿಸ್ಕೊಂಡು ಸೀದಾ ಇವಾಗ ಬೆಂಗಳೂರು ಡ್ರಾಪ್ ಡ್ರಾಪ್ ಇತ್ತು. ಬೆಂಗಳೂರು ಡ್ರಾಪ್ ಮಾಡೋಣ ಅಂದ್ಬಿಟ್ಟು ಅಲ್ಲಿಂದ ಐದುವರೆಗೆ ಬಿಟ್ಟಿದ್ದು. ಇನ್ನೊಂದೇನಪ್ಪ ಅಂದರೆ ಅವ್ರದ್ದು ಸಿಕ್ಕಾಪಟ್ಟೆ ಸ್ಟಾಪ್ಗಳು ಜಾಸ್ತಿ ಐತೆ, ಅಂದರೆ ಅಲ್ಲಲ್ಲಲ್ಲೇ ನಿಲ್ಲಿಸ್ತಾ ಇರ್ತಾರೆ. ಅದೊಂದೇ ಡ್ರಾಪ್ ಮಾಡಿಕೊಂಡು ಇವಾಗ ನಾವು ಹೋಗೋ ರೂಟ್ ಬಂದು ಈ ರೂಟ್ ಬಂದಿದ್ದು ಬೀದರ್ ಮೇಲೆ ಬರಬೇಕು ಇವಾಗ. ಸೊ ಬೀದರ್ ಅಂತೀನಿ, ಯಾದಗಿರಿ ಮೇಲೆ ಬರಬೇಕು. ಯಾದಗಿರಿ, ಶಾಪುರು, ಅಲ್ಲಿಂದ ಕುಷ್ಟಗಿ ಮೇಲೆ ಬರೋಣ ಅಂದ್ಕೊಂಡು ಬರ್ತಾಯಿದ್ದೀನಿ. ಕುಷ್ಟಗಿ ಅಂದರೆ ಸ್ವಲ್ಪ ರೋಡ್ ಚೆನ್ನಾಗಿ ಸಿಕ್ಬಿಡುತ್ತೆ. ಇಲ್ಲಾಂದರೆ ಸಿಂಧನೂರಿಂದ ಸಿರುಗುಪ್ಪ, ಸಿರುಗುಪ್ಪದಿಂದ ಬಳ್ಳಾರಿವರೆಗೂ ರೋಡ್ ಡಿವಿಯೇಷನ್ನು ಪ್ಲಸ್ ರೋಡ್ ಪೂರ್ತಿ ಕಿತ್ತೋಗಿತ್ತೆ ರೋಡು. ಆ ಕಡೆಯಿಂದ ಬಂದಾಗ ಸೇಮ್ ಪ್ರಾಬ್ಲಮ್ ಆಗಿದ್ದು ನನಗೆ. ಅದಕ್ಕೋಸ್ಕರ ಈ ಕುಷ್ಟಗಿ ರೂಟಲ್ಲಿ ಬಂದ್ಬಿಡೋಣ ಅಂತ ಈ ರೂಟಲ್ಲಿ ಬರ್ತಾಯಿದ್ದೀನಿ. ಕನಕಗಿರಿ ಮೇಲೆ ಅಂದರೆ ಎಲ್ಲಿವರೆಗೂ ಬರ್ತೀನಿ, ಲಿಂಗ್ಸೂರ್ವರೆಗೂ ಬರ್ತೀನಿ. ಲಿಂಗ್ಸೂರವರಿಂದ ಬಂದು ಕುಷ್ಟಗಿ ಮೇಲೆ ಬರೋದು.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ.
ಒಳ್ಳೆ ನಿದ್ದೆಲಿದ್ದೆ ಬೆಳಿಗ್ಗೆಯಿಂದ. ಬಿಸಿಲು ಸರಿಯಾಗಿ ಹೊಡೀತು, ನಿದ್ದೆನೂ ಮಾಡೋಕ್ಕಾಗಿಲ್ಲ, ಆ ರೇಂಜಿಗೆ ಬಿಸಿಲು. ನಿದ್ದೆ ಗಿದ್ದೆ ಮಾಡಿಕೊಂಡು ಇವಾಗ ಮೈಲಾರ ಮೈಲಾರದಿಂದ ಬಿಟ್ಟಿದ್ದೀವಿ. ಮೈಲಾರದಿಂದ ಹೊರಟು ರಿಟನ್ನು. ನಿನ್ನೆ ಬಂದಿದ್ದು ರಾಯಚೂರು ರೂಟು, ಆದರೆ ಈ ಸತಿ ರಾಯಚೂರು ರೂಟ್ ಮೇಲೆ ಹೋಗಲ್ಲ, ಯಾಕೆಂದರೆ ಅಲ್ಲಿ ತೆಲಂಗಾಣ ಮಧ್ಯದಲ್ಲಿ ಸಿಗುತ್ತೆ. ಹಂಗಾಗಿ ಅವ್ರು ಅಡ್ಡ ಹಾಕ್ತಾರೆ ಪೊಲೀಸರು, ಆರ್ ಟಿ ಓ. ಆ ಕೆಲಸಕ್ಕೋಸ್ಕರ ನಾನು ಇವಾಗ ಯಾದಗಿರಿ ಹೋಗಿ, ಶಾಪುರ್ ಹೋಗಿ, ಶಾಪುರ್ ಶಾಪುರ್ ಹೋಗಲ್ಲ, ಸುರಪುರ ಹೋಗಿ, ಸುರಪುರ, ಲಿಂಗಸೂರು, ಸಿಂಧನೂರು ಆ ರೂಟಲ್ಲಿ ಬರೋಣ ಅಂದ್ಕೊಂಡು ಬರ್ತಾ ಇದ್ದೀನಿ. ನೋಡಿ, ಡೇ ಟೈಮಲ್ಲಿ ನಮ್ಮ ಬಯಲು ಸೀಮೆ ಹೆಂಗೆ ಕಾಣುತ್ತೆ. ಇದೆ. ಇವಾಗ ನಾನು ಮುಂಡರ್ಗಿಲಿದ್ದೀನಿ. ಮುಂಡರ್ಗಿಯಿಂದ ಹೊರಟಿದ್ದೀನಿ. ಮೈಲಾರದಿಂದ ನೆಕ್ಸ್ಟು ಮುಂಡರಗಿ ಸಿಗುತ್ತೆ. ಮುಂಡರಗಿ ಮುಗಿಸ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ.
ಇಲ್ಲಿ ಒಂದು ಒಳ್ಳೆ ಸೀನರಿ ಇತ್ತು ಬರ್ಬೇಕಾದ್ರೆ ಯಾದಗಿರಿ. ಆ ರೋಡ್ ಏನೋ ಫ್ಲೇವರ್ ಏನೋ ಕೆಲಸ ನಡೀತಾಯಿತ್ತು, ಹಂಗಾಗಿ ಆ ಫ್ಲೇವರಿಂದ ಪಕ್ಕದ ರೋಡಲ್ಲಿ ಬಿಟ್ಟರು. ಸೇಡಮ್ಗೆ ಹೋಗಿ, ಸೇಡ ಅಥವಾ ಸೇಡಮ್ಗೆ ಹೋಗೋದಂತೆ, ಸೇಡಮ್ ರೂಟಲ್ಲಿ ಅಲ್ಲಿ ಮುಂಚೆನೇ ಬಂದು ಲೆಫ್ಟಿಗೆ ಒಂದು ಯಾದಗಿರಿಯಿಂದ ಒಂದು ಒಂದೂವರೆ ಕಿಲೋಮೀಟ್ರ್ ಮುಂದಕ್ಕೆ ಬಂದು ಲೆಫ್ಟ್ ತಗೊಂಡ್ರೆ ಆ ಬ್ರಿಡ್ಜ್ ಮೇಲೆ ಆ ಬ್ರಿಡ್ಜ್ ರೆಡಿ ಆಗಿದೆ, ಇನ್ನೊಂದು ಬ್ರಿಡ್ಜ್ ಪಕ್ಕದ ರೋಡಲ್ಲಿ ಬರುತ್ತೆ. ಒಂದು ಒಳ್ಳೆ ಸೀನರಿ ಐತೆ ಈ ರೋಡಲ್ಲಿ, ನೋಡಿಕೊಂಡು ಹಂಗೆ ಬರ್ತಾಯಿದ್ದೆ.
ಇವಾಗ ಊಟ ಮಾಡೋಣ ಅಂತ ನಿಲ್ಸ್ಕೊಂಡಿದ್ದ. ಮಧ್ಯಾಹ್ನ ತಿಂದಿರಲಿಲ್ಲ. ಒಳ್ಳೆ ಖಡಕ್ ರೊಟ್ಟಿ ಕೊಟ್ಟರು, ಖಡಕ್ ರೊಟ್ಟಿ ತಿನ್ಕೊಂಡು ಹೊರಟಿದ್ದೀನಿ. ಇವಾಗ ಈ ಊರು ಹಟ್ಟಿಗುಡೂರು ಅಂತ ಊರು, ಹಟ್ಟಿಗುಡೂರಲ್ಲಿದ್ದೀನಿ. ಯಾದಗಿರಿಯಿಂದ ಮುಂದೆ ಬಂದರೆ ಹಟ್ಟಿಗುಡೂರು ಮುಗಿಸ್ಕೊಂಡು ಈ ರೋಡಲ್ಲಿ ಅವ್ರು ಹಂಗೆ ಟೀ ಕುಡ್ಕೊಳಕ್ಕೆ ಅಂತ ನಿಲ್ಸ್ಕೊಂಡ್ರು. ನಾನು ರೊಟ್ಟಿ ಕೊಟ್ಟರು, ಹೊಟ್ಟೆ ಹಸಿತಿತ್ತು, ರೊಟ್ಟಿ ಕೊಡಿ ಅಂತ ರೊಟ್ಟಿ ಇಸ್ಕೊಂಡು ರೊಟ್ಟಿ ತಿನ್ಕೊಂಡೆ. ಈಗ ಹೊರಡ್ಬೇಕು ಇವಾಗ. ಖಡಕ್ ರೊಟ್ಟಿ, ಹೊಟ್ಟೆ ಅಂತೂ ಫುಲ್ ಆಗಿದೆ ನನಗೆ, ಇನ್ನೇನು ತಿನ್ನಲ್ಲ, ಫಿಕ್ಸು. ಬೆಂಗಳೂರುವರೆಗೂ ಬೆಳಗ್ಗೆ ಹೋಗಿ ಟಿಫನ್ನೇ ತಿನ್ನೋದು ಮನೇಲಿ.